Friends, very good morning once again, welcome back my YouTube channel Swetha Adugey Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಒನ್ಸ್ ಅಗೇನ್ welcome back. ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನನ್ನ ಹೊಸ ನೀವು ಆಲ್ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ರೆಕಮೆಂಡ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಮನೆ ಮಗಳು ಅಂದ್ಕೊಂಡು ನಿಮ್ಮ ಪ್ರೀತಿಯ ಶ್ವೇತಾಗೆ ಒಂದೇ ಒಂದು ಸಪೋರ್ಟ್ ಮಾಡಿ ಅಷ್ಟೇ ಕೇಳ್ಕೊಳ್ಳೋದು. ಪ್ರಿಪ್ರೇಷನ್ ಹೇಗಿದೆ, ನನ್ನ ಅವತಾರ ಅವಸ್ಥೆ ನೋಡಿ ನಿಮಗೆ ಗೊತ್ತಾಗುತ್ತೆ. ಈ ಥಂಡಿ ಥಂಡಿ ಚಳಿಲಿ ಫುಲ್ಲು ತಣ್ಣೀರಲ್ಲಿ ಮುಳುಗಿ ಎದ್ದಿರೋ ಥರ ಫೀಲ್ ಆಗ್ತಾಯಿದೆ. ತುಂಬ ಚಳಿ ಹೊಡಿತಾ ಇದೆ. ಬೆಳಗ್ಗೆಯಿಂದ ಏನೇನಾಯಿತು, ಎಷ್ಟೊತ್ತಿಗೆ ಎದ್ದೆ ಎಲ್ಲ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಅದಕ್ಕಿಂತ ಮುಂಚೆ ಮಾತು ಮುಗಿಸ್ಬಿಡ್ತೀನಿ. ಸೊ ಫ್ರೆಶ್ ಅಪ್ ಆಗಕ್ಕೆ ಹೋಗ್ತಾ ಇದ್ದೀನಿ, ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗ್ದಿದೆ. ಅಡುಗೆ ಮನೆ ಎಲ್ಲ ಫುಲ್ ಕ್ಲೀನ್ ಆಯಿತು, ಸಮಾಧಾನ ಆಯಿತು. ದೇವ್ರ ಮನೆಯೂ ಫುಲ್ ಕ್ಲೀನ್ ಆಗಿದೆ, ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಗಂಧ ಕುಂಕುಮ ಹಾಕಿ ಪೂಜೆ ಒಂದು ಮಾಡಬೇಕು. ಸೊ ಬಾತ್ರೂಮ್ ಟಾಯ್ಲೆಟ್ ಕ್ಲೀನ್ ಮಾಡ್ತಾಯಿದ್ದೆ. ಸೊ ಪಳ್ಳ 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 ಅನ್ನೋ ಥರ ಉಜ್ಜಿ ಉಜ್ಜಿ ಕೈಯೆಲ್ಲ ನೋಡಿ ಹೆಂಗಾಗಿದೆ ಅಂತ ಅಂದ್ಬಿಟ್ಟು ಎಲ್ಲ ಕುಯ್ಕೊಂಡಿದ್ದೀನಿ, ಗಾಯ ಮಾಡ್ಕೊಂಡಿದ್ದೀನಿ. ಈ ಟಾಯ್ಲೆಟ್ ಎಲ್ಲ ಕ್ಲೀನ್ ಆಯಿತು, ಮೇಲಿಂದ ಎಲ್ಲ ಟಾಯ್ಲೆಟು ಕ್ಲೀನ್ ಆಯಿತು. ಸ್ವಲ್ಪ ಮುಖ ಎಲ್ಲ ಇಗ್ನೋರ್ ಮಾಡಿ, ಫುಲ್ ಗಲೀಜಾಗಿದೆ. ಸೊ ಫ್ರೆಶ್ ಅಪ್ ಆಗಬೇಕು, ಚಳಿ ಹೊಡಿತಾ ಇದೆ. ಟೈಮ್ ಬಂದು ಎಷ್ಟು ಗೊತ್ತಾ? ಟೈಮಿಂಗ್ ಸಮೇತ ತೋರಿಸ್ತೀನಿ, 11 o'clock ಎಕ್ಸಾಕ್ಟಾಗಿ. ಸೊ ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತೀನಿ. ಎಲ್ಲ ಕೆಲಸ ಮುಗಿಸಿದ್ದೀನಿ. ಆಲ್ಮೋಸ್ಟ್ ಒಂದು 94% ಕ್ಲೀನಿಂಗ್ ಕೆಲಸ ಮುಗ್ದಿದೆ ಅಂತ ಹೇಳ್ಬೋದು. ಪ್ರತಿ ಸತಿ ಕ್ಲೀನ್ ಮಾಡ್ತಿರ್ತೀನಿ, ಪ್ರತಿ ಸತಿ. ಯಾಕಂದರೆ ಕಾರ್ನರ್ ಮನೆ, ರೋಡ್ ಪಕ್ಕ ಕಾರ್ನರ್ ಮನೆ ಇದ್ದರೆ ಧೂಳು ಸ್ವಲ್ಪ ಕಸ ಆ ಥರದ್ದೆಲ್ಲ ಜಾಸ್ತಿನೇ ಅಂತ ಹೇಳ್ಬೋದು. ಅಡುಗೆ ಮನೆ ಎಲ್ಲ ಫುಲ್ ನೀಟಾಗಿ ಕ್ಲೀನಾಗಿದೆ. ನಾನೆಲ್ಲ ಹೊಸ ಮನಿ ಪ್ಲ್ಯಾಂಟ್ ಕೂಡ ಆರ್ಗನೈಸ್ ಮಾಡಿಟ್ಟಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ, ಅಡುಗೆ ಮನೆಗೆ ಒಂದು ಹೊಸ ಲುಕ್ ಕೊಡಲಿ ಅಂತ ಅಂದ್ಬಿಟ್ಟು. ಸೊ ಗಾಯ್ಸ್, ಹೀಗೆ ಮಾತಾಡ್ತಿದ್ರೆ ಮಾತಾಡ್ತಾನೆ ಇರ್ತೀನಿ. ಬೇಗ ಬೇಗ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ಬೆಳಗ್ಗೆಯಿಂದ ಏನೇನಾಯಿತು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. Stay tune.
ಹಾಯ್ ಫ್ರೆಂಡ್ಸ್, ನನ್ನ ದಿನಚರಿ ಸ್ಟಾರ್ಟ್ ಆಗೋದು 4:30 ಅರ್ಲಿ ಮಾರ್ನಿಂಗಿಗೆ. ಎದ್ದು ಬಾಗಿಲು ಕಸ, ಪೋರ್ಟಿಕೋ ಕಸ ಎಲ್ಲ ಗುಡಿಸಿ, ಬಾಗಿಲು ಪೋರ್ಟಿಕೋ ಎಲ್ಲ ತೊಳೆದು, ಬಾಗಿಲಿಗೆ ರಂಗೋಲಿ ಹಾಕಿ, ನಾನು ನನ್ನ ಮಕ್ಕಳನ್ನು ಏಳಿಸ್ಕೊಂಡು 1 ಅವರ್ ವಾಕ್ ಮಾಡೋಂಥದ್ದು. ಅದು ನೀವು ನನ್ನ ರೆಗ್ಯುಲರ್ ವ್ಯೂವರ್ ಆಗಿದ್ದರೆ ಗೊತ್ತಿರುತ್ತೆ. ಸೊ ಇವಾಗ ವಾಕಿಗೂ ಕೂಡ ಬಂದಿದ್ದೀನಿ. ವಾಕ್ ಮಾಡ್ತಾ ಮಾಡ್ತಾ ಒಂದೆರಡು ರೀಲ್ಸ್ ಕೂಡ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿನ್ನ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾಯಿಲ್ಲ, Swetha Satish ಅಂತ ಟೈಪ್ ಮಾಡಿ ನನ್ನ ID ಬರುತ್ತೆ, ಫಾಲೋ ಮಾಡಿ ಇಷ್ಟ ಇದ್ದರೆ ವಿಡಿಯೋ ನೋಡಬೇಕು ಅಂತ ಅನ್ಸಿದ್ರೆ. ಸೊ ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಹಾಲು ಕಾಯೋಕ್ಕಿಟ್ಟು ಏನಪ್ಪ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋದು ಅಂತ ನೋಡ್ತಾ ಇದ್ದೆ. ಸೊ ಸಿಂಪಲಾಗಿ ಆಗಂಥದ್ದು ಏನಾದರೂ ಮಾಡೋಣ ಅಂತ ಹೇಳಿ ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಪುಳಿಯೋಗರೆನ ಜಾಸ್ತಿ ರೈಸ್ ಐಟಮ್ ಮನೇಲಿ ಮಾಡೋದೇ ಇಲ್ಲ. ಸೊ ಅದ್ರ ಜೊತೆ ಕಪ್ಪು ಕಡಲೆಕಾಳನ್ನ ರಾತ್ರಿ ನೆನೆಸ್ಕೊಂಡು ಒಂದು 3ರಿಂದ 4 ವಿಷಲ್ ಬೇಯಿಸ್ಕೊಂಡಿದ್ದೆ. ಅದರದ್ದು ಉಸ್ಲಿ ಮಾಡೋಣ, ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಎಲ್ಲರ ಮನೇಲೂ ಒಂದೊಂದು ತಿಂಡಿ ಆದರೆ ನಮ್ಮ ಮನೇಲಿ 2-3 ಥರ ವೆರೈಟಿ ಇದ್ದೇ ಇರುತ್ತೆ. ಸೊ ಅಕ್ಕಿ ಕೂಡ ತೊಳೆದು ನೆನೆ ಹಾಕ್ಕೊಂಡಿದ್ದೀನಿ ರೈಸ್ ಮಾಡಲಿಕ್ಕೆ. ಈ ಕಡೆ ಕಡಲೆಕಾಯಿ ಬೀಜ ಕೂಡ ಹುರ್ಕೋತಾ ಇದ್ದೀನಿ, ಈ ಕಡೆ ಬಿಳಿ ಎಳ್ಳು ಕೂಡ ಹುರ್ಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕಿದ್ರೆ ಪುಳಿಯೋಗರೆ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಬಿಳಿ ಎಳ್ಳಿಗೆ ಸ್ವಲ್ಪ ನೀರು ಹಾಕಿ ಚಿಟಪಟ ಚಿಟಪಟ ಅನ್ನೋ ತನಕ ಹುರ್ಕೋಬೇಕು. ಆವಾಗ ಬಿಳಿ ಎಳ್ಳು ರೋಸ್ಟ್ ಆಗಿದೆ ಅಂತ. ಮದುವೆಗೆ ಮುಂಚೆ ನಾವು ಕಾಲೇಜ್ಗೆ ಹೋಗೋ ಟೈಮಲ್ಲಿ ಒಂದು ಲೋಟ ಬಿಸಿ ಹಿಡ್ಕೊಂಡ್ರೂ ಯಪ್ಪ ಕೈ ಸುಡುತ್ತೆ ಅಂತೀವಿ. ಬಟ್ ಮದುವೆ ಆದಮೇಲೆ ಬಿಸಿ ಚಪಾತಿನ ಕೈಯಲ್ಲೇ ಎತ್ತುತ್ತೀವಿ, ಕೈಯಲ್ಲೇ ಮಾಡ್ತೀವಿ. ಎಷ್ಟು ಹಾರ್ಡಾಗ್ಬಿಡ್ತೀವಿ ಮದುವೆ ಆದಮೇಲೆ ಎಸ್ಪೆಷಲಿ. ಸೊ ಬಿಳಿ ಎಳ್ಳನ್ನ ಪೌಡ್ರ್ ಮಾಡ್ಕೊಳ್ಳೋಣ ಅಂತ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತಣ್ಣಗಾದಮೇಲೆ ಅದನ್ನು ಸ್ವಲ್ಪ ತರ್ತರಿಯಾಗಿ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ತುಂಬ ನೈಸಾಗಿ ಪೌಡ್ರ್ ಮಾಡ್ಕೊಳ್ಳಬೇಡ್ದು, ಸ್ವಲ್ಪ ತರ್ತರಿಯಾಗಿ ಇದ್ದರೆ ಚೆನ್ನಾಗಿರುತ್ತೆ. ಸೊ ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಒಂದು 2ರಿಂದ 3 ಪುಳಿಯೋಗರೆಗೆ ಸ್ವಲ್ಪ ಆಯಿಲ್ ಜಾಸ್ತಿ ಇರಬೇಕು. ಸೊ ಎಲ್ಲ ಐಟಮ್ನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಸ್ವಲ್ಪ ಜೀರಿಗೆನೂ ಹಾಕೋತೀನಿ ನಾನು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಣಮೆಣ್ಸಿಕಾಯಿ, ಸ್ವಲ್ಪ ಜನ ಬೆಳ್ಳುಳ್ಳಿ ಹಾಕೋತಾರೆ, ಬಟ್ ನಾನು ಬೆಳ್ಳುಳ್ಳಿ ಏನು ಹಾಕೊಳ್ಳೋದಿಲ್ಲ. ಒಣಮೆಣ್ಸಿಕಾಯಿ ಎಲ್ಲ ಹಾಕಿದ್ಮೇಲೆ ನಾನು ಪುಳಿಯೋಗರೆ ಗೊಜ್ಜು ಅಂದರೆ MTRದಾಗಲಿ ಅಥವಾ ಯಾವುದೇ ಪ್ಯಾಕೆಟಿಂದ ತಂದಿರೋದಾಗಲಿ ನಾನು ಯೂಸ್ ಮಾಡೋದಿಲ್ಲ. ನಮ್ಮ ಕೇಟ್ರಿಂಗಲ್ಲಿ ನಾವು ಪ್ರಿಪೇರ್ ಮಾಡಿರೋದು ಹುಣಸೆಹಣ್ಣು, ಬೆಲ್ಲ ಮತ್ತು ಸಾಂಬಾರು ಪುಡಿ, ಅಚ್ಕಾರದ ಪುಡಿ, ಮೆಣಸು, ಜೀರಿಗೆ ಹುರಿದು ಪುಡಿ ಮಾಡಿ ಇದನ್ನೆಲ್ಲ ಹಾಕಿ ಒಂದು ಪುಳಿಯೋಗರೆ ಗೊಜ್ಜು ಅಂತ ಪ್ರಿಪೇರ್ ಮಾಡಿ ಇಟ್ಟಿದ್ದೀನಿ. ಅದನ್ನು ನಾನು ಆ್ಯಡ್ ಮಾಡಿಕೊಂಡು ಪುಳಿಯೋಗರೆ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಅಯ್ಯಂಗಾರ್ ಪುಳಿಯೋಗರೆ ಅಥವಾ ಮೇಲ್ಕೋಟೆ ಪುಳಿಯೋಗರೆ ನೀವು ಟೇಸ್ಟ್ ಮಾಡಿದರೆ ಗೊತ್ತಿರುತ್ತೆ. ಸೊ ಆ ಥರ ಇರುತ್ತೆ ಇದು ಪುಳಿಯೋಗರೆ. ನೋಡಿ, ಆ ಪುಳಿಯೋಗರೆ ಗೊಜ್ಜು ಕನ್ಸಿಸ್ಟೆನ್ಸಿ ಎಷ್ಟು ಗಟ್ಟಿ ಇದೆ ಅಂತ ಅಂದ್ಬಿಟ್ಟು. ಅದ್ರ ಜೊತೆ ನಮಗೆ ಖಾರ ಬೇಕಿದ್ದರೆ ಚೂರು ಅಚ್ಕಾರದ ಪುಡಿ ಇಲ್ಲ ಕಾಳು ಮೆಣಸು ಪುಡಿ ಕೂಡ ಆ್ಯಡ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಅರೋಮಾ ಕೂಡ ತುಂಬ ಎಲಿಗೆಂಟಾಗಿರುತ್ತೆ, ಮನೆ ಫುಲ್ಲು ಘಮ್ ಅಂತಿರುತ್ತೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಆಮೇಲೆ ನನಗೆ ಸ್ವಲ್ಪ ಖಾರ ಕಮ್ಮಿ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಹಾಕೋತಾ ಇದ್ದೀನಿ. ಅದಕ್ಕೆ ಬೇಕಿದ್ದರೆ ನೀವು ಬೆಲ್ಲ ಅಥವಾ ಸಕ್ಕರೆನೂ ಕೂಡ ಆ್ಯಡ್ ಮಾಡ್ಕೋಬೋದು. ನಾವು ಪುಳಿಯೋಗರೆ ಗೊಜ್ಜು ಮಾಡಿರೋದ್ರಿಂದ ಆಲ್ರೆಡಿ ಬೆಲ್ಲ ಹಾಕಿ ಹುಣಸೆ ಹುಳಿ ಜೊತೆ ಕುದಿಸಿ ಇಟ್ಕೊಂಡಿರೋದು, ಅದು ಗೊಜ್ಜು ಥರ ಮಾಡಿ. ಸೊ ಅದಕ್ಕೆ ನಾನು ಚೂರೇ ಚೂರು ಒಂದು ಬೆಲ್ಲದ ಪೌಡ್ರು, ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರ್ ಹಾಕ್ತಾಯಿದ್ದೀನಿ. ಸೊ ಕೊಬ್ಬರಿ ಹಾಕಿದೆ. ಫೈನಲಿ ಎಲ್ಲನೂ ನೀಟಾಗಿ ಕಡಿಮೆ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು, ಯಾಕೆ ಎಲ್ಲ ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಅದ್ರ ಕನ್ಸಿಸ್ಟೆನ್ಸಿ ನೋಡಿ ಎಷ್ಟು ಗಟ್ಟಿಯಾಗಿ ಬಂತು, ತುಂಬ ಚೆನ್ನಾಗಿರುತ್ತೆ. ವಿತಿನ್ 5-10 ಮಿನಿಟ್ಸಲ್ಲಿ ಪುಳಿಯೋಗರೆ ಗೊಜ್ಜು ರೆಡಿ ಆಗುತ್ತೆ. ಈ ಕಡೆ ರೈಸ್ಗೂ ಕೂಡ ಇಟ್ಕೊಂಡೆ. ಇವಾಗ ಉಸ್ಲಿ ಮಾಡೋಣ ಅಂತ ಹೇಳಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ 2 ಟೇಬಲ್ ಸ್ಪೂನಷ್ಟು ಆಯಿಲು, ಸಾಸಿವೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ, ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋದು. ಎಲ್ಲ ಫ್ರೈ ಆದಮೇಲೆ, ರೋಸ್ಟ್ ಆದಮೇಲೆ 2 ಆನಿಯನ್ ಕಟ್ ಮಾಡಿ ಹಾಕ್ಕೊಳ್ಳೋದು. ಸ್ವಲ್ಪ ಆನಿಯನ್ ಎಲ್ಲ ಗೋಲ್ಡನ್ ಕಲರ್ ಟರ್ನ್ ಆದಮೇಲೆ ಸ್ವಲ್ಪ ಟರ್ಮರಿಕ್ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾನು ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೋತೀನಿ. ಯಾಕಂದರೆ ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ. ಡೈಲಿ ಒಂದೇ ಥರ ಉಸ್ಲಿ ತಿಂತಾ ಇರ್ತೀವಿ, ಸೊ ಒಂಥರ ಬೋರಿಂಗ್ ಅನಿಸ್ಬಾರ್ದು, ಏನೋ ಒಂದು ಹೊಸ ರುಚಿ ಕೊಡಬೇಕು ಅನ್ನೋದು ನನ್ನ ಇಷ್ಟ. ಸೊ ಹಾಗಾಗಿ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋದು. ಅದೆಲ್ಲ ಫ್ರೈ ಆದಮೇಲೆ ಏನು ನಾವು ಬೇಯಿಸಿ ಇಟ್ಕೊಂಡಿರ್ತೀವಿ ಕಪ್ ಕಡಲೆಕಾಳನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕಾಯಿ ತುರಿನೂ ಕೂಡ ಹಾಕೋತೀನಿ. ಒಬ್ಬೊಬ್ಬರು ಕಾಯಿ ಕೊಲೆಸ್ಟ್ರಾಲ್ ತಿನ್ನಬಾರ್ದು ಜಾಸ್ತಿ ಅಂತಾರೆ. ಮತ್ತು ಕೋಕೋನೆಟಲ್ಲೂ ಕೂಡ ಗುಡ್ ಕೊಲೆಸ್ಟ್ರಾಲು ಕೂಡ ಇದೆ. ಸೊ ಅದನ್ನು ಕೂಡ ಯೂಸ್ ಮಾಡಬೇಕು, ಯಾಕಂದರೆ ಕೋಕೋನೆಟ್ ಆಯಿಲ್ ಅದು ಸ್ವಲ್ಪ ಹೆಲ್ತ್ಗೆ ತುಂಬ ಒಳ್ಳೆಯದು. ಹಾಗಾಗಿ ಸ್ವಲ್ಪ ಕಾಯಿ ತುರಿ, ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು. ನಾನು ಮೇಲೆ ಸಿಮ್ಮೆಲ್ಲ ಕಮ್ಮಿ ಆದಮೇಲೆ ಆಫ್ ನಿಂಬೆಹಣ್ಣನ್ನ ಸ್ಕ್ವೀಸ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಹೆಲ್ತ್ಗೂ ತುಂಬ ಒಳ್ಳೆಯದು. ನಮ್ಮ ಅಡುಗೆಲಿ ನಿಂಬೆಹಣ್ಣಿಗಿಂತ ಈರುಳ್ಳಿಕಾಯಿ ಈ ಥರದ್ದೆಲ್ಲ ಯೂಸ್ ಮಾಡಿದ್ರೆ ಇನ್ನೂ ತುಂಬ ಒಳ್ಳೆಯದಾಗುತ್ತೆ. ಈ ಉಸ್ಲಿ ಆಗೋಷ್ಟರಲ್ಲಿ ಜೊತೆಗೆ ಚಪಾತಿ ಕೂಡ ಲಟ್ಸಿ ಬೇಯಿಸಿದೆ. ಚಪಾತಿ ಲಟ್ಸಿ ಬೇಯಿಸೋದೇನು ವೀಡಿಯೋ ಹಾಕಿಲ್ಲ, ಯಾಕಂದರೆ ಎಲ್ಲರ ಮನೇಲೂ ಚಪಾತಿ ಲಟ್ಸೋದು ಬೇಯಿಸೋದು ಇದ್ದೇ ಇರುತ್ತೆ. ಸೊ ಈ ಕಡೆ ಉಸ್ಲಿ ಕೂಡ ರೆಡಿ ಆಯಿತು, ಬಿಸಿ ಬಿಸಿ ಮುಚ್ಚಿಡ್ತಾ ಇದ್ದೀನಿ. ಈ ಕಡೆ ಪುಳಿಯೋಗರೆ ಗೊಜ್ಜು ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿದೆ, ಅದನ್ನು ಕೂಡ ಮುಚ್ಚಿಟ್ಟು ಅಡುಗೆ ಮನೆ ಸ್ಲ್ಯಾಬ್ ಏನಿದೆ ಅದನ್ನೆಲ್ಲ ನೀಟಾಗಿ ಅಲ್ಲಿಂದಲ್ಲೇ ನಾನು ಕ್ಲೀನ್ ಮಾಡ್ಕೊಂಬಿಡ್ತೀನಿ, ಯಾವುದೇ ರೀತಿ ಗಲೀಜು ಇಟ್ಕೊಳ್ಳೋದಿಲ್ಲ. ಸ್ವಲ್ಪ ಕಾಫಿ ಕೂಡ ಮಾಡಿದೆ. ಕಾಫಿ ಕುಡಿಯೋಕ್ಕೆ ನನಗೆ ನಿಜಕ್ಕೂ ಟೈಮ್ ಸಿಕ್ಕೋದೇ ಇಲ್ಲ ಅಡುಗೆ ಮನೇಲಿದ್ದಾಗ ನಾನು. ಎಸ್ಪೆಷಲಿ ರೈಸ್ ಇನ್ನೂ ವಿಷಲ್ ಕೂಗಿರಲಿಲ್ಲ, ಅಷ್ಟರಲ್ಲಿ ಎಲ್ಲ ಗ್ಯಾಸ್ ಕಟ್ಟೆ, ಗ್ಯಾಸ್ ಸ್ಟವ್ ಪ್ರತಿಯೊಂದು ಎಲ್ಲನೂ ಕ್ಲೀನ್ ಮಾಡಿ ಹಾಟ್ ಬಾಕ್ಸ್ ಎಲ್ಲ ಸೈಡ್ಗೆ ಇಟ್ಬಿಟ್ಟು ಮೇಲೆ ಬಂದಿದ್ದೀನಿ. ಸ್ವಲ್ಪ ಬ್ಲ್ಯಾಂಕೆಟ್ಸ್ ಎಲ್ಲ ಹಾಕಬೇಕಾಗಿತ್ತು, ಎಲ್ಲ ವಾಶ್ಗೆ ಹಾಕಿದಂಥದ್ದು. ಸೊ ಅದೆಲ್ಲ ಚೇಂಜ್ ಮಾಡ್ತಾಯಿದ್ದೀನಿ, ಯಾಕಂದರೆ ಇನ್ನೇನೋ ಪೂಜೆ ದಿನ ಹತ್ರ ಬಂತು, ಎಲ್ಲನೂ ಒಂದೇ ದಿನ ಒಬ್ಬಳೇ ಮಾಡ್ಕೊಳಕ್ಕಾಗಲ್ಲ. ಹಾಗೆ ಅದಕ್ಕೋಸ್ಕರ ಮೇಲ್ಗಡೆ ರೂಮ್ಸ್ ಆರ್ಗನೈಸ್ ಮಾಡಿ ಬಿಟ್ಬಿಟ್ರೆ ನೀಟಾಗಿ ಆಮೇಲೆ ಕೆಳಗಡೆದು ಏನಿದೆಯೋ ಅದನ್ನು ಆರಾಮ್ಸೆ ಮಾಡ್ಕೋಬೋದು. ಎಲ್ಲ ಮ್ಯಾಟ್ಸಿಂದ ಹಿಡಿದು ಪ್ರತಿಯೊಂದು ಎಲ್ಲನೂ ಚೇಂಜ್ ಮಾಡಿದ್ದೀನಿ. ಸ್ವಲ್ಪ ನನ್ನ ಬಟ್ಟೆ ಅದನ್ನೆಲ್ಲ ಇಗ್ನೋರ್ ಮಾಡಿ.
ನಾನು ಕೆಲಸ ಮಾಡುವಾಗ ಹೀಗೇ ಎಲ್ಲ ಎತ್ತು ಸಿಗಿಸ್ಕೊಂಡು ರಪ್ರಪ್ಪ ಅಂತ ಕೆಲಸ ಮಾಡ್ತಿರ್ತೀನಿ. ಸೊ ಅದು ಮಂಚ ಅಂತೂ ಒಬ್ಬರೇ ಎಳಿಯೋಕ್ಕಾಗೋದಿಲ್ಲ. ಅದರಲ್ಲೂ ನಾನು ಟ್ರೈ ಮಾಡಿ ಕಷ್ಟಪಟ್ಟು ಜರುಗಿಸಿ ಎತ್ತಿ ಮಾಡಿ ಈ ಥರದ್ದೆಲ್ಲ ಸಾಹಸಗಳು ಮಾಡ್ತಾ ಇರ್ತೀನಿ. ಸುಮಾರು ಜನ ಸಿಸ್ ಇಷ್ಟೊಂದು ರಿಸ್ಕ್ ತೊಗೋಬೇಡಿ, ನಿಮ್ಮ ಹೆಲ್ತ್ ನೋಡ್ಕೊಳ್ಳಿ, ಯಾರನ್ನಾದ್ರೂ ಒಬ್ಬರನ್ನ ಮೇಟ್ ಇಟ್ಕೊಳ್ಳಿ, ಸರ್ವೆಂಟ್ ಇಟ್ಕೊಳ್ಳಿ ಅಂತೆಲ್ಲ ನನಗೆ ಒಳ್ಳೆ ಒಳ್ಳೆ ಕಮೆಂಟಲ್ಲಿ ಹೇಳ್ತಾ ಇದ್ದೀರಾ. ಬಟ್ ನನಗೆ ಯಾರೂ ಇನ್ನೂ ಸಿಗ್ತಾ ಇಲ್ಲ. ಸಿಕ್ದೋರು ಅಯ್ಯೋ ಇಷ್ಟು ದೊಡ್ಡ ಮನೆನಾ ಒಬ್ಬರೇ ಮಾಡಬೇಕಾ ಈ ಥರ ಎಲ್ಲ ಅಂತಾರೆ. ಸೊ ನಾನು ಒಬ್ಬಳೇ ಮಾಡ್ತಾಯಿದ್ದೀನಲ್ವ, ಅದನ್ನು ಅರ್ಥ ಮಾಡ್ಕೋಬೇಕಲ್ವ. ಹಾಗಾಗಿ ನೋಡೋಣ, ನನಗೆ ಯಾರಾದರೂ ಅಡ್ಜಸ್ಟ್ ಆಗ್ತಾರೋ ಏನೋ. ಅಡ್ಜಸ್ಟ್ ಆದರೆ ಖಂಡಿತವಾಗ್ಲೂ ಸೇರಿಸ್ಕೋತೀನಿ. ಡೈಲಿ ಇಲ್ಲ ಅಂದ್ರೂ ಇಂಥ ಫಂಕ್ಷನ್ ಒಕೇಶನ್ಗಳಲ್ಲಾದರೂ ಒಬ್ಬರಾದರೂ ಸಹಾಯಕ್ಕೆ ಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಎಲ್ಲನೂ ಎತ್ತಿಟ್ಬಿಟ್ಟು ಈಗ ನಾನು ನನ್ನ ಬೆಡ್ರೂಮ್ಗೆ ಬಂದಿದ್ದೀನಿ. ಸೊ ದಿವಾನ್ ಕಾಟದೇನಿತ್ತು, ಪಿಲ್ಲೋ ಕವರ್ ಪ್ರತಿಯೊಂದು ಚೇಂಜ್ ಮಾಡಿ ಬೇರೆ ಹಾಕ್ತಾಯಿದ್ದೀನಿ. ನನಗೆ ಫಸ್ಟು ಮಾಡೋ ಕೆಲಸ ಅಚ್ಚುಕಟ್ಟಾಗಿ ನೀಟಾಗಿ ಫಟ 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 ಅಂತ ಮಾಡಿಬಿಡ್ಬೇಕು. ಆವಾಗಲೇ ಮನಸ್ಸಿಗೆ ಏನೋ ಒಂಥರ ಸಮಾಧಾನ. ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ, ಸಿಸ್ ನಿಮಗೆ ಇಮ್ಯುನಿಟಿ ಪವರ್ ಕಮ್ಮಿ ಆಗಿದೆ ಅಂತ ಅನ್ಕೋತೀನಿ, ದಯವಿಟ್ಟು ಹೋಮ್ ರೆಮಿಡಿ ಮಾಡ್ಕೊಳ್ಳಿ, ನಿಮ್ಮ ಇಮ್ಯುನಿಟಿ ಪವರ್ ಬೂಸ್ಟ್ ಆಗುತ್ತೆ, ನೀವು ಬೇಕಿದ್ದರೆ ಹೇಳಿ ನನಗೆ, ನಾನು ಕಮೆಂಟಲ್ಲಿ ತಿಳಿಸ್ತೀನಿ ಅಂತೆಲ್ಲ ಕೇಳಿದ್ರಿ. ಎಸ್ ಅಫ್ಕೋರ್ಸ್, ನಿಮ್ಗೆ ಹಂಗೆ ಅನ್ಸಿದ್ರೆ ದಯವಿಟ್ಟು ಹೇಳಿ, ನಿಮ್ಮಿಂದ ನನಗೊಂದು ಟಿಪ್ ಅಂತ ಕೊಡಿ, ನಾನು ತೊಗೋತೀನಿ, ಆ ಥರ ತೊಗೊಳಲ್ಲ ಅಂತಲ್ಲ. ಒಂದು ಮರಕ್ಕಿಂತ ಒಂದು ಮರ ದೊಡ್ಡದಿರುತ್ತೆ. ಕೆಲವೊಂದು ವಿಚಾರಗಳು ನನಗೆ ಗೊತ್ತಿರೋದಿಲ್ಲ, ಅಂಥದ್ದನ್ನು ನನಗೆ ಸಜೆಸ್ಟ್ ಮಾಡಿ. ನಾನು ನಿಜವಾಗ್ಲೂ ನನ್ನ ಲೈಫ್ನಲ್ಲಿ 102% ಅಳವಡಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ಅಂತ ಅನ್ಕೋತೀನಿ. ಜೊತೆಗೆ thank you, thank you so much. So rice ಕೂಡ ವಿಷಲ್ ಕೂಗಾಯಿತು. ಅಷ್ಟರಲ್ಲಿ ಬಂದು ನಾನಿವಾಗ ಪುಳಿಯೋಗರೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ಅನ್ನ ತುಂಬ ಉದುರಾಗಿ ತುಂಬ ಚೆನ್ನಾಗಾಗಿತ್ತು. ಸೊ ಸ್ವಲ್ಪ ಗೊಜ್ಜಿನ ಎತ್ತಿಟ್ಬಿಟ್ಟು ಮಕ್ಕಳು ತಿನ್ನೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಲಿಸ್ತಾ ಇದ್ದೀನಿ. ಯಾಕಂದರೆ ಅವರಿಬ್ರಿಗೂ ಸ್ಕೂಲು ಡಬ್ಬಿ ಎಲ್ಲ ಕಟ್ಟಬೇಕಾಗಿತ್ತು. ಸೊ ಹಾಗಾಗಿ ನೋಡಿ ರೈಸ್ ಎಷ್ಟು ಚೆನ್ನಾಗಾಗಿದೆ. ಕಲರ್ ನೋಡಿ, ಯಾವುದೇ ರೀತಿ ಆ್ಯಡೆಡ್ ಕಲರ್ ನಾನು ಏನೂ ಹಾಕಿಲ್ಲ, ಎಷ್ಟು ಚೆಂದ ಕಲರ್ ಬಂದಿದೆ. ಒಳ್ಳೆ ಮೇಲ್ಕೋಟೆ ಪುಳಿಯೋಗರೆ ಥರ ಆಗಿದೆ. ದಯವಿಟ್ಟು ನಾನು ಮಾಡಿರೋ ರೀತಿ ನೀವು ಮಾಡಿ, ಪುಳಿಯೋಗರೆ ತುಂಬ ಚೆನ್ನಾಗಾಗುತ್ತೆ. ಸೊ ಅವರಿಬ್ಬರಿಗೆ ತಿಂಡಿ ಕೂಡ ಪ್ಲೇಟ್ಗೆ ಸರ್ವ್ ಮಾಡಿ ಕೊಟ್ಟೆ, ಜೊತೆಗೆ ಹಾಲು ಕೊಟ್ಟೆ. ಇಬ್ಬರು, ಅದು ನನ್ನ ಮಗಳು ಫೇವ್ರೇಟ್ ಪುಳಿಯೋಗರೆ, ಮಮ್ಮಿ ಮಾಡು ಮಮ್ಮಿ ಮಾಡು ಅಂತ ಹಿಡ್ಕೊಂಡಿದ್ಲು. ರೈಸ್ ಐಟಮ್ ನಾನು ಜಾಸ್ತಿ ಮಾಡೋದಿಲ್ಲ, ಅವಳು ರಿಯಾಕ್ಷನ್ ನೋಡಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಸೊ ಇವ್ರನ್ನೆಲ್ಲ ಸ್ಕೂಲಿಗೆ ಕಳ್ಸಾದ್ಮೇಲೆ ಡಬ್ಬಿ ರೆಡಿ ಮಾಡಿ ವ್ಯಾನ್ ಬರೋಷ್ಟರಲ್ಲಿ ನಾನು ನನ್ನ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ, ಬಟ್ ಅವರು ಯಾಕೋ ವ್ಯಾನ್ ಅವ್ರು ಬರಲ್ಲ ಇವತ್ತು ಅಂತ ಕಾಲ್ ಮಾಡಿದರು. ಸೊ ಅವ್ರ ಪಪ್ಪಂಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದಾರೆ ಇಬ್ಬರೂ. ಅವ್ರ ಪಪ್ಪ ವಾಕಿಂದ ಬಂದು ಸ್ನಾನಕ್ಕೆ ಹೋಗಿದ್ರು.
ಸ್ನಾನ ಮಾಡ್ಕೊಂಡು ಬರ್ತೀನಿ ಕೂತಿರಿ, 8:50ಗೆ ಹೋದರೆ ಸಾಕು ಅಂತ ಹೇಳ್ತಾಯಿದ್ರು. ಬಟ್ ಇವರು 8 ಗಂಟೆಗೆ ಹೊರ್ಟೋಗ್ತಾರೆ ವ್ಯಾನಲ್ಲಿ ಡೈಲಿ. ಇವತ್ತು ವ್ಯಾನ್ ಬರದೇ ಇರೋ ಕಾರಣ ಅವರ ಅಪ್ಪನಿಗೋಸ್ಕರ ವೆಯ್ಟ್ ಮಾಡಿಕೊಂಡು ಬನ್ನಿ ಪಾಪ ಲೇಟ್ ಆಯಿತು ಬನ್ನಿ ಅಂತ ಹೇಳ್ತಾಯಿದ್ರು. ಅಷ್ಟರಲ್ಲಿ ನಾನು ನನ್ನ ಕಿಚನ್ ನಾನೇನು ಗ್ರಾಸರೀಸ್ನ ಫಿಲ್ ಮಾಡಿ ಇಟ್ಕೊಂಡಿದ್ದೆ, ಆ ಬಾಕ್ಸ್ ಎಲ್ಲ ಕಂಟೈನರ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಪಾತ್ರೆ ತೊಳೆಯೋದೆಲ್ಲ ಇತ್ತು, ಅದನ್ನೆಲ್ಲ ತೊಳ್ಕೊತಾ ಇದ್ದೀನಿ ಕೂಡ. ಎಷ್ಟೇ ಕೆಲಸ ಮಾಡಿದ್ರು ಹೆಣ್ಮಕ್ಳಿಗೆ ಅಯ್ಯೋ ಇಷ್ಟು ಬೇಗ ಟೈಮ್ ಆಗೋಯ್ತಾ ಟೈಮ್ ಆಗೋಯ್ತಾ ಅಂತ ಅನ್ನಿಸ್ತಾನೆ ಇರುತ್ತೆ. ನಾನೇನೋ ಇಲ್ಲಿ ಮಾಡ್ತಾಯಿದ್ರೆ ಅವನೇನೋ ಕೂತ್ಕೊಂಡು ಯೂನಿಫಾರ್ಮ್ ಹಾಕ್ಕೊಂಡು ಅಲ್ಲೇನೋ ಒಂದು ಕಿತಾಪತಿ ಮಾಡ್ತಾ ಇರ್ತಾನೆ. ಯಾವಾಗಲೂ ಈ ಒಂದು ಕಪಿ ಚೇಷ್ಟೆ ನಮ್ಮ ಮನೇಲಿ ರೆಗ್ಯುಲರಾಗಿ ಇದ್ದೇ ಇರುತ್ತೆ. ಸೊ ನಾನು ಅವನಿಗೆ ರೇಗ್ತಾಯಿದ್ದೆ, ಒಂದು ದಿವಸಕ್ಕೆ ಒಂದು ವಾಟರ್ ಬಾಟ್ಲು ಚೇಂಜ್ ಮಾಡೋದು ಎಲ್ಲ ಅವ್ನ ಕಣ್ಣಿಗೆ ಕಾಣದೇ ಇರೋ ಟೈಪ್ ಎತ್ತ ಔಸಿಟ್ಬಿಟ್ಟಿದ್ದೀನಿ. ಸೊ ಆದರೂ ಅವ್ನು ಬಿಡೋದಿಲ್ಲ, ಒಂದಲ್ಲ ಒಂದು ಹುಡುಕ್ತಾ ಇರ್ತಾನೆ. ಸೊ ನಾನೆಲ್ಲ ಒಂದು ಡ್ರೈ ಬಟ್ಟೆ ತೊಗೊಂಡು ಎಲ್ಲ ಡಬ್ಬಗಳೆಲ್ಲ ನೀಟಾಗಿ ಒರೆಸ್ಕೊಂಡು ಒರೆಸ್ಕೊಂಡು ಇಟ್ಕೋತಾ ಇದ್ದೀನಿ. ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಸಿಸ್ ನೀವು ಗ್ರಾಸರೀಸ್ ಶಾಪಿಂಗ್ ವಿಡಿಯೋ ಮಾಡಿ ಅಂತ. ದಯವಿಟ್ಟು ಬೇಜಾರಾಗಬೇಡಿ, ಯಾಕಂದರೆ ನಾನು ನನ್ನ ಮನೆಗೆ ಅಂತ ಸ್ಪೆಷಲಾಗಿ ಗ್ರಾಸರೀಸ್ ಏನೂ ತರೋದಿಲ್ಲ. ನಮ್ಮ ಕೇಟ್ರಿಂಗ್ಗೆ ಅಂತ ನಾವು ಮೂಟೆ ಮೂಟೆ ಎಲ್ಲ ತರ್ತೀವಿ. ಎಲ್ಲ ಮೂಟೆ ಏನೇನು ಬೇಕು ಎಲ್ಲ ಸತೀಶ್ ತಂದಿರ್ತಾರೆ. ಅದರಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ನನ್ನ ಡಬ್ಬಗಳೇನಿದೆ ಅದಕ್ಕೆ ಫಿಲ್ ಮಾಡ್ಕೋತೀನಿ. ನಾನು ಮನೆಗೆ ಅಂತ ಇದುವರೆಗೂ ಗ್ರಾಸರೀಸ್ನ ತೊಗೊಂಡೇ ಇಲ್ಲ. ಸಣ್ಣ ಪುಟ್ಟ ತರಕಾರಿ ಬೇಕಿದ್ದರೆ ಮನೆ ಮುಂದೆ ಹೋಗ್ತಾರಲ್ಲ ಅವ್ರ ಹತ್ರ ತೊಗೋತೀನಿ. ಇವಾಗ ನಾನು ನನ್ನ ಗ್ಲಾಸ್ಗಳು ಏನು ಜೋಡಿಸ್ಕೋತೀನಿ ರ್ಯಾಕ್, ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ತುಂಬ ಗಲೀಜಾಗಿತ್ತು ಅಂತ ಅನ್ನಿಸ್ತಾ ಇತ್ತು. ಸೊ ಆ ಸ್ಟ್ಯಾಂಡೆಲ್ಲ ಅದು ತೆಗೆದು ವಾಶ್ ಮಾಡಿ, ಅದೆಲ್ಲ ವಾಷಬಲ್ ಆಯಿತಾ, ಸ್ಟೈನ್ಲೆಸ್ ಸ್ಟೀಲ್ದು, ಅದನ್ನೆಲ್ಲ ಜೋಡಿಸಿ ಮತ್ತೆ, ಯಾಕಂದರೆ ಗ್ಲಾಸ್ಗಳು ಫಸ್ಟ್ ಕೈಗೆ ಸಿಗಬೇಕು. ಸೊ ಅದೆಲ್ಲ ಕೆಲಸ ಎಲ್ಲ ಆದಮೇಲೆ ಈ ಕಡೆ ಎಲ್ಲದಕ್ಕೂ ಮುಚ್ಚಳ ಎಲ್ಲ ಒರೆಸಿ ಮತ್ತೆ ಅದ್ರ ಜಾಗಕ್ಕೆ ಅದನ್ನು ಎತ್ತಿಟ್ಬಿಡೋಣ ಅಂತ ಎಲ್ಲ ಎತ್ತಿಟ್ಕೊಂಡು ಜೋಡಿಸ್ಕೊತಾ ಇದ್ದೀನಿ. ಕೆಲಸ ಹಾಗೆ ಮಾಡ್ಕೊಬಿಡ್ಬೋದು, ಕೆಲಸ ಜೊತೆಗೆ ವಿಡಿಯೋ ಮಾಡಿಕೊಂಡು ಕೆಲಸ ಮಾಡೋದಿದೆಯಲ್ಲ ಅದು ಹೆವಿ ರಿಸ್ಕ್ ಅಥವಾ ಹೆವಿ ಟಾಸ್ಕ್ ನನಗೆ ಅಂತ ಹೇಳ್ಬೋದು. ನಾನು ಫಟ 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 ಅಂತ ಕೆಲಸ ಮಾಡ್ಕೊಂಬಿಡ್ತೀನಿ, ಅದ್ರ ಜೊತೆ ವಿಡಿಯೋ ಮಾಡ್ಕೊಂಡು ಮಾಡೋದು ಸ್ವಲ್ಪ ರಿಸ್ಕ್ ಆಗ್ತಾಯಿದೆ. ಸೊ ನನ್ನ ಅಡುಗೆ ಮನೆ ಅವತಾರ ನೋಡಿ ಯಾವ ರೀತಿ ಇದೆ ಅಂತ ಟಿಪಿಕಲ್ ಹೌಸ್ ವೈಫ್ಗಳಿಗೆ ನಿಜಕ್ಕೂ ಗೊತ್ತಿರುತ್ತೆ. ಸೊ ಅಷ್ಟರಲ್ಲಿ ಸತೀಶ್ ಕೂಡ ಬಂದರು, ಅವ್ರಿಗೂ ಕೂಡ ಚಪಾತಿ, ಕಪ್ ಕಡಲೆಕಾಳು, ಉಸ್ಲಿ, ಸ್ವಲ್ಪ ಪುಳಿಯೋಗರೆ ಹಾಕೊಟ್ಟೆ. ಸೊ ಅವ್ರು ಬೆಳಗ್ಗೆ ಟೈಮ್ ರೈಸ್ ತಿನ್ನೋದೇ ಇಲ್ಲ, ನಮಗೂ ಬೈತಾರೆ, ಆದರೂ ಸ್ವಲ್ಪ ಟೇಸ್ಟ್ಗೆ ಅಂತ ಕೊಟ್ಟೆ. ಸುಮ್ಮನೆ ತಿಂದರು, ತುಂಬ ಚೆನ್ನಾಗಿತ್ತು. ಸೊ ತಟ್ಟೆ ಸ್ಟ್ಯಾಂಡ್ಸ್ ಮತ್ತು ಅಡುಗೆ ಮನೇಲಿ ಇಟ್ಕೊಂಡಿರೋ ಸ್ಟ್ಯಾಂಡೆಲ್ಲ ತೊಳೆದು ಸ್ವಲ್ಪ ಒಣೆ ಹಾಕ್ಕೊಂಡಿದ್ದೀನಿ. ಫೈನಲಿ ಅವ್ರದ್ದೆಲ್ಲ ತಿಂಡಿ ಆದಮೇಲೆ ಅವರು ರೆಡಿಯಾಗಿ ಮಕ್ಕಳನ್ನ ಕರ್ಕೊಂಡು ಮತ್ತೆ ಹೊರಟರು.
ಅದರಲ್ಲೂ ಕಚ್ಚಾಡ್ತಾ ಇದ್ದಾರೆ ನೋಡಿ ನೀವು ಇವರಿಬ್ಬರು ಹೆಂಗೆ ಅಂತ ಅಂದ್ಬಿಟ್ಟು. ನೀನು ಮುಂದೆ ಕೂತ್ಕೋ, ನಾನು ಮುಂದೆ ಕೂತ್ಕೋತೀನಿ. ಇಬ್ಬರು ಮಕ್ಕಳು ಬೇಗ ಬೇಗ ಬೆಳೀತಾ ಇದ್ದಾರೆ. ಗಾಡೀಲಂತೂ ಕೂರಿಸ್ಕೊಂಡು ಹೋಗೋಕ್ಕಾಗೋದೇ ಇಲ್ಲ. ತುಂಬ ಅವರಪ್ಪ ಆದರೆ ಕೂರಿಸ್ಕೊಂಡು ಹೋಗ್ತಾರೆ, ನನಗಂತೂ ಕೂರಿಸ್ಕೊಂಡಾಗಲ್ಲ. ಯಾಕಂದರೆ ಇಬ್ಬರು ಚೇಷ್ಟೆಗಳು ನಡೀತಾ ಇರುತ್ತೆ. ಸೊ ಬಾಯ್ ಮಾಡಿ ನಾನು ಒಳಗೆ ಬಂದು ಇವಾಗ ನೋಡಿ ಫೈನಲಿ ನನ್ನ ಕಿಚನ್ ಯಾವ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ. ನೀಟಾಗಿ ಪಳಪಳ ಅನ್ನೋ ಥರ ನೀಟಾಗಿ ಎಲ್ಲ ತೊಳೆದು ಜೋಡಿಸ್ಕೊಂಡಿದ್ದೀನಿ. ಸ್ವಲ್ಪ ಬೇರೆ ಮನಿ ಪ್ಲ್ಯಾಂಟ್ ಎಲ್ಲ ಚೇಂಜ್ ಮಾಡಿದೆ. ಪ್ರತಿಯೊಂದು ನನಗೆ ನೀಟ್ ಆ್ಯಂಡ್ ಕ್ಲೀನಾಗಿರಬೇಕು. ನಾ ತಿಂಡಿ ತಿಂತೀನೋ ಬಿಡ್ತೀನೋ ಸೆಕೆಂಡ್ರಿ, ಫಸ್ಟ್ ನನಗೆ ಕೆಲಸ ಆಗಬೇಕು. ಸೊ ಎಲ್ಲ ಕಡೆ ಬೇರೆ ಮನಿ ಪ್ಲ್ಯಾಂಟ್ ಎಲ್ಲ ಹಾಕಿ ಆರ್ಗನೈಸ್ ಮಾಡಿದ್ದೀನಿ. ಈ ರೀತಿ ನಾನು ಅಡುಗೆ ಮನೆ ನೋಡೋಕ್ಕೆ ನನಗೆ ಒಂಥರ ಖುಷಿ ಅನ್ನಿಸ್ತಾ ಇದೆ. ಎಲ್ಲನೂ ನೀಟಾಗಿ ಫ್ರೆಶ್ಶಾಗಿ ಕ್ಲೀನ್ ಮಾಡಿದೆ. ಸೊ ಈಗ ಫೈನಲಿ ಮನೆ ನೋಡಿ ಎಲ್ಲ ಕೆಲಸ ಮುಗಿದಿದೆ. 90% ಕೆಲಸ ಕ್ಲೀನಿಂಗ್ ಕೆಲಸ ಮುಗೀತು ಅಂತಲೇ ಹೇಳ್ಬೋದು. ಸೊ ಏನೋ ಒಂಥರ ಹ್ಯಾಪಿ ಫೇಸ್ ನನಗೆ. ಎಲ್ಲ ಕೆಲಸ ಒಬ್ಬಳೇ ಮಾಡಿದ್ನಲ್ಲ ಅನ್ನೋ ಸಮಾಧಾನವೂ ನನಗೆ ಯಾವಾಗಲೂ ಇರುತ್ತೆ. ಸೊ ಹೊರ್ಗಡೆಯಿಂದ ದೂರದಿಂದ ನಮ್ಮ ಮನೆ ಈ ರೀತಿ ಕಾಣುತ್ತೆ. ಹೇಗಿದೆ, ಹೇಗೆ ಕ್ಲೀನ್ ಮಾಡಿದೆ, ಇಷ್ಟ ಆಯಿತಾ ಕಮೆಂಟ್ ಮಾಡಿ. ಸೊ ಫ್ರೆಶ್ ಅಪ್ ಆಗಿ ಬಂದೆ ತಿಂಡಿ ತಿನ್ನೋಣ ಅಂತ. ಚಪಾತಿ, ಕಪ್ಪು ಕಡಲೆಕಾಳು ಉಸ್ಲಿ, ಸ್ವಲ್ಪ ಪುಳಿಯೋಗರೆ ಹಾಕ್ಕೊಂಡು ಕೂತ್ಕೊಂಡಿದ್ದೀನಿ. ನನಗಂತೂ ಪುಳಿಯೋಗರೆ ಹಾರೋಗಿತ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ. ಅಷ್ಟರಲ್ಲಿ 12 o'clock Satish ಕೂಡ ಬಂದರು. ನನಗೆ ಬೈತಾ ಇದ್ದಾರೆ, ಏನು ನಿನಗೆ ಬಂದಿರೋದು, ತಿಂದ್ಬಿಟ್ಟು ಮಾಡ್ಬೇಕು ತಾನೇ, 12 ಗಂಟೆಗೆ ಯಾರಾದರೂ ತಿಂಡಿ ತಿಂತಾರಾ ಅಂತೆಲ್ಲ ಬೈತಾಯಿದ್ರು ನನಗೆ. ಏನೂ ಮಾಡೋಕ್ಕಾಗಲ್ಲ, ಅವ್ರು ಬೈತಾರೆ, ನಾನು ಬೈಸ್ಕೊಳ್ಳೋದು ಇದ್ದಿದ್ದೆ. ಸೊ ನೋಡಿ 12 ಗಂಟೆ ಕರೆಕ್ಟಾಗಿ ಟೈಮಿಂಗ್ ಸಮೇತ ಯಾಕೆ ತೋರಿಸ್ತೀನಿ ಅಂದರೆ, ಸ್ವಲ್ಪ ಜನ ಕಾಲು ಎಳೆಯೋರು ಇರ್ತೀರಲ್ಲ, ಸೊ ಅಂಥವ್ರಿಗೋಸ್ಕರ. ಸೊ ನಾನು ಒಂಚೂರು ಕಾಫಿ ಕುಡಿಯೋಣ, ಬೆಳಗ್ಗೆ ಕಾಫಿ ಸರಿ ಕುಡ್ದಿರಲಿಲ್ಲ, ಹಾಗಾಗಿ ತಿಂಡಿ ಆದಮೇಲೆ ಒಂದು ಲೋಟ ಕಾಫಿ, ಸತೀಶ್ಗೆ ಒಂದು ಲೋಟ ಹಾಲು ಕೂಡ ಮಾಡಿ ಅವ್ರಿಗೆ ತೊಗೊಂಡೋಗಿ ಕೊಡ್ತಾಯಿದ್ದೀನಿ. ಅವರು ಬೇಡ ಟೀ ಮಾಡು ಅಂದರು. ಟೀ ಕೊಡಲ್ಲ ನಾನು ಅವರಿಗೆ, ಗ್ಯಾಸ್ಟ್ರಿಕ್ ಆಗುತ್ತೆ ಬೇಡ, ಹಾಲೇ ಕುಡೀರಿ ಅಂತ ಹೇಳಿ ಹಾಲು ಕೊಡ್ತಾಯಿದ್ದೀನಿ. ಸೊ ಫೈನಲಿ ಕರ್ಟನ್ಸ್ ಎಲ್ಲನೂ ಒಣಗಿತ್ತು, ಎತ್ಕೊಂಡ್ಬಂದು ಇಟ್ಟೆ. ಹಾಗೆಂದರೆ ಎಲ್ಲ ಗಾಳಿಗೆ ಈಚೆ ಹೊರ್ಟೋಗುತ್ತೆ ಅಂತ ಹೇಳಿಬಿಟ್ಟು. ಸೊ ಅಷ್ಟರಲ್ಲಿ ಕಾಫಿ ಆರೋಗುತ್ತೆ ಮತ್ತೆ ಅಂತ ಹೇಳಿ ಫಸ್ಟು ಕುತ್ಕೊಂಡು ಸಮಾಧಾನದಿಂದ ಒಂದು ಲೋಟ ಕಾಫಿ ಕುಡಿದೆ. ಕಾಫಿ ಕುಡಿದು ಆಮೇಲೆ ಕರ್ಟನ್ಸ್ ಎಲ್ಲ ಹಾಕೋಣ ಅಂತ ಅಂದ್ಕೊಂಡೆ. ಸೊ ಕಾಫಿ ಕುಡ್ದಿದ ತಕ್ಷಣ ಕರ್ಟನ್ಸ್ ಹಾಕ್ಬಿಡೋಣ, ಕರ್ಟನ್ಸ್ ಹಾಕ್ಬಿಡೋಣ, ಆಮೇಲೆ ಕುತ್ಕೊಳ್ಳೋಣ ಒಂದು 5-10 ನಿಮಿಷ ಅನ್ನಿಸ್ತು. ಕರ್ಟನ್ಸ್ ಹಾಕಿ ದೇವ್ರ ಫೋಟೋಗಳಿಗೆಲ್ಲ ಗಂಧ ಕುಂಕುಮ ಹಚ್ಚಕ್ಕೆ ನಿಂತ್ಕೊಂಡೆ. ನಿಜಕ್ಕೂ ನನಗೆ ಒಂದೊಂದು ಟೈಮ್ ಫ್ರೀನೇ ಇರಲ್ಲ. ಸೊ ಅದಾದ ತಕ್ಷಣ ಮಧ್ಯಾಹ್ನ 1:30 ಆಗೇ ಹೋಯಿತು. ಸ್ವಲ್ಪ ಸಾಂಬಾರು ಮಾಡ್ತಾಯಿದ್ದೀನಿ. ಒಂದೇ ಒಂದು ನುಗ್ಗೆಕಾಯಿ, ಒಂದು ಆಲೂಗಡ್ಡೆ ಹಾಕಿ ಬೇಳೆ ಸಾಂಬಾರು, ರೈಸು, ಅನ್ನ ಮತ್ತು ಮುದ್ದೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ.
ಸತೀಶ್ ಕೂಡ ಊಟಕ್ಕೆ ಬರ್ತೀನಿ ಅಂತ ಕಾಲ್ ಮಾಡಿದರು. ಹಾಗಾಗಿ ಸ್ವಲ್ಪ ರೈಸ್, ಬೆಳಗ್ಗೆ ರೈಸು ಸ್ವಲ್ಪ ಇತ್ತು, ಅದ್ರ ಜೊತೆ ಸ್ವಲ್ಪ ರೈಸ್ಗೂ ಕೂಡ ಇಟ್ಟಿದ್ದೀನಿ. ಬಿಸಿನೀರು ಕೂಡ ಕಾಯೋಕ್ಕಿಟ್ಟೆ, ಸ್ವಲ್ಪ ಪುಳಿಯೋಗರೆ ಕೂಡ ಇತ್ತು, ಕಪ್ ಕಡಲೆಕಾಳು ಉಸ್ಲಿ ಕೂಡ ಇತ್ತು. ಸೊ ಅವ್ರು ಬೆಳಗ್ಗೆ ಮಾಡಿದ್ದು ಮಧ್ಯಾಹ್ನ ತಿನ್ನೋದಿಲ್ಲ, ಹಾಗಾಗಿ ಸ್ವಲ್ಪ ಸಾಂಬಾರು, ನಮ್ಮ ಮನೇಲಿ ಸಾಂಬಾರು ಖಾಲಿನೇ ಆಗೋಲ್ಲ, ಒನ್ ಟೈಮ್ಗಾಗೋಷ್ಟು ಮಾಡಿ ಊಟ ಮಾಡಿದ್ವಿ.
ಫ್ರೆಂಡ್ಸ್, ಟೈಮ್ ಬಂದು 5:30. ಮತ್ತು ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಆಯಿತು, ಕಾಫಿ ಆಯಿತು, ಬಾಗಿಲು ತೊಳೆದಾಯಿತು, ದೀಪನೂ ಹಚ್ಚಾಯಿತು. ಸೊ ಇವಾಗ ಎಲ್ಲೋಗ್ತಾ ಇದ್ದೀನಿ, ಏನು ಎತ್ತ, ಇವಾಗ ಈವ್ನಿಂಗ್ ನೋಡಿದ್ರೆ ಟೈಮಿಂಗ್ಸ್ ಎಲ್ಲ ಸ್ವಲ್ಪ ಜನನ ರಿಲೇಟಿವ್ಸ್ ಎಲ್ಲರನ್ನೂ ಪೂಜೆ ಕರಿಬೇಕಾಯಿತು. ಸೊ ಹಾಗಾಗಿ ಹೊರಟಿದ್ದೀನಿ. ಅವ್ರ ಮನೆಗಳಿಗೆಲ್ಲ ಹೋದಾಗ ವೀಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ಕರೆಯೋದೆಲ್ಲ ಏನು ವೀಡಿಯೋ ಮಾಡೋದು ಅಂತ ಅನಿಸ್ಬೋದು ನಿಮಗೆ. ಸೊ ಇವಾಗ ಹೋಗ್ತಾ ಇದ್ದೀವಿ. ಏನೇನಾಗುತ್ತೆ ಏನು ಎತ್ತ ಏನೂ ಗೊತ್ತಿಲ್ಲ. ವಿಕ್ಕಿ ಟ್ಯೂಷನ್ಗೆ ಹೋಗಿದ್ದಾನೆ, ಅವನು ಟ್ಯೂಷನ್ ಇದೆ. ನಿನ್ನೆನೂ ಅವನ್ನ ಕರ್ಕೊಂಡು ಹೋಗಿರಲಿಲ್ಲ, ಟ್ಯೂಷನಿಗೆ ಕಳಿಸಿರಲಿಲ್ಲ. ಸೊ ಹಾಗಾಗಿ ಇವತ್ತು ಟ್ಯೂಷನ್ಗೆ ಹೋಗ್ತೀನಿ ಅಮ್ಮ ಅಂತ ಹೇಳ್ದ. ಸೊ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಒಂದು ಅನಾರ್ಕಲಿ ಗೌನ್ ಹಾಕೊಂಡಿದ್ದೀನಿ. ಈ ಥರ ಮೆಟೀರಿಯಲ್, ಸಿಂಥೆಟಿಕ್ ಮೆಟೀರಿಯಲ್ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಬನ್ನಿ ಹೊರಡೋಣ.
ಸೊ ಫೈನಲಿ ನಾನು ಸತೀಶ್ ಇಬ್ಬರು ಮಾತಾಡಿಕೊಂಡು ಹೋಗ್ತಾ ಇದ್ವಿ. ಅಡುಗೆ ಏನು ಮಾಡಿಸೋದು, ಪೂಜೆಗೆ ಎಷ್ಟು ಜನ ಬರ್ತಾರೆ, ಎಷ್ಟು ಜನಕ್ಕೆ ಅಡುಗೆ ಮಾಡಿಸೋದು ಅಂತ ಹೇಳಿ. ಅಡುಗೆ ಎಲ್ಲ ನಮ್ಮ ಕೇಟ್ರಿಂಗಲ್ಲೇ ಮಾಡೋದ್ರಿಂದ ಯಾರ್ಯಾರಿಗೆ ಹೇಳಬೇಕು, ಯಾರ್ಯಾರನ್ನ ಕರಿಬೇಕು, ಇದನ್ನೆಲ್ಲ ಡಿಸ್ಕಸ್ ಮಾಡಿಕೊಂಡು ಸೊ ಹೋಗ್ತಾ ಇದ್ವಿ. ಗಾಯ್ಸ್, ಕರೆದಿಲ್ಲ ಅಂತ ಬೇಜಾರಾಗಬೇಡಿ ಫ್ರೆಂಡ್ಸ್, ಡಿಯರ್ ಲವ್ಡ್ ಸಿಸ್ಟರ್ಸ್, ಬನ್ನಿ ನೀವು ನಮ್ಮ ಮನೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ. ಅವಳೇನೋ ಸ್ಕೆಚ್ ಪೆನ್ನಲ್ಲಿ ಕೈಗೆಲ್ಲ ಬರ್ಕೊಂಡಿದ್ದಾಳೆ, ಅದನ್ನೆಲ್ಲ ತೋರಿಸ್ತಾ ಇದ್ಲು. ಕೈಯಲ್ಲಿ ಸ್ಕೆಚ್ ಪೆನ್ ಹಿಡ್ಕೊಂಡೇ ಬಂದಿದ್ದಾಳೆ. ಮಮ್ಮಿ ತೋರಿಸು, ಮಮ್ಮಿ ತೋರಿಸು, ನಾ ಟ್ಯಾಟೋ ಹಾಕ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ಲು. ಸೊ ಭಾರಿ ಮಾತಾಡೋದು ಕಲ್ತಿದ್ದಾಳೆ ಈ ನಡುವೆ, ಫಟ ಫಟ ಅಂದ್ಕೊಂಡು, ಫ್ರೆಂಡ್ಸ್ ಫ್ರೆಂಡ್ಸ್ ಅಂದ್ಕೊಂಡು. ಸೊ ಸುಮಾರು ಜನ ಅವಳನ್ನ ಕ್ಯೂಟ್ನೆಸ್ನ ಇಷ್ಟಪಡ್ತೀರಾ. Thank you so much. ಅವಳು ಕಂಡ್ರೆ ನನಗೂ ತುಂಬಾ ಇಷ್ಟ. ನನಗಿಂತ ನನ್ನ ಹಸ್ಬೆಂಡ್ಗೆ ಅವಳು ಕಂಡ್ರೆ ಪ್ರಾಣ ಅಂತಲೇ ಹೇಳ್ಬೋದು. ಎನಿ ಟೈಮ್ ಚನ್ನಿ ಚನ್ನಿ ಅನ್ನೋರು ನನ್ನನ್ನು, ಬಟ್ ಈಗ ಯಾವಾಗಲೂ ಚಾರು ಚಾರು ಅಂತಾರೆ. ಅದು ನನಗೆ ಸ್ವಲ್ಪ ಜಲಸ್ ಫೀಲ್ ಆಗುತ್ತೆ. ಎಲ್ಲ ಹೆಂಡ್ತಿದಿರ್ಗೂ ಈ ಥರ ಜಲಸ್ ಫೀಲ್ ಆಗುತ್ತೆ. ಈಗ ನಾನು ಹೇಗೆ ನಮ್ಮ ಅಪ್ಪ ಅಮ್ಮನ, ಅಪ್ಪನ್ನ ಎಸ್ಪೆಷಲಿ ತುಂಬ ಇಷ್ಟಪಡ್ತೀನೋ, ಅಮ್ಮನೂ ಇಷ್ಟನೇ. ಸೊ ಹಾಗೆ ಅವರಪ್ಪ ಈಗ ಅವಳು ಅಂದರೆ ಫೇವ್ರೆಟ್. ಸೊ ಅವ್ರು ಎಲ್ಲೇ ಹೋದರೂ ಅವಳು ಇರಲೇಬೇಕು ಅವ್ರ ಜೊತೆಗೆ. ವಿಕ್ಕಿನ ಟ್ಯೂಷನಿಗೆ ಬಿಟ್ಟು ನಾವು ಮಾತ್ರ ಹೊರಟಿದಂಥದ್ದು. ಅವ್ನು ಟ್ಯೂಷನಿಂದ ಬರೋಷ್ಟರಲ್ಲಿ ನಾವು ವಾಪಸ್ ಮನೆಗೆ ಬರಬೇಕಾಗಿತ್ತು. ಸೊ ಹಾಗಾಗಿ ವಿಕ್ಕಿನ ಟ್ಯೂಷನಿಗೆ ಬಿಟ್ಟು ನಾನು ಸತೀಶ್ ಚಾರು ಮಾತ್ರ ಒಳ್ಳೆ ಒಳ್ಳೆ ಸಾಂಗ್ ಬರ್ತಾಯಿತ್ತು FM ಅಲ್ಲಿ ಕೇಳಿಕೊಂಡು ಮಾತಾಡಿಕೊಂಡು ಈವ್ನಿಂಗ್ ಟೈಮ್ ಈ ಥರ ಹೋಗೋಕ್ಕೆ ತುಂಬ ಖುಷಿಯಾಗತ್ತೆ. ಸ್ವಲ್ಪ ದಿವಸ ಮಾತ್ರ ಈ ಸತೀಶ್ ನಮ್ಮ ಕೈಗೆ ಸಿಗ್ತಾರೆ. ಧನುರ್ಮಾಸ ಮುಗಿದ ಮೇಲೆ ಅವರು ಫುಲ್ ಬ್ಯುಸಿ ಆಗಿಬಿಡ್ತಾರೆ. ಆವಾಗ ನೀವು ಪಲ್ಟಿ ಹೊಡೆದ್ರು ನಮ್ಮನ್ನು ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ, ನಮಗೆಲ್ಲೂ ಸಿಗೋದು ಇಲ್ಲ. ಕೆಲಸ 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 ಅಂತ ಕೂಗಾಡ್ತಿರ್ತಾರೆ. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ದಯವಿಟ್ಟು ಟೆನ್ಷನ್ ತೊಗೋಬೇಡಿ, ಕೈಲಾದರೆ ಮಾಡಿ, ಇಲ್ಲಾಂದರೆ ಬಿಟ್ಬಿಡಿ, ಬೇಡ, ಯಾಕಿಷ್ಟು ಟೆನ್ಷನ್ ಅಂತ.
ಬಟ್ ಒಂದೊಂದ್ಸಲಿ ಅವ್ರು ನನ್ನ ಮಾತೇ ಕೇಳೋದಿಲ್ಲ. ಸೊ ಇವಳು ನೋಡಿ, ಇವಳು ನನಗೆ ತಲೆ ಮೇಲೆ ಮುಟ್ಕೋದು, ಕೆನ್ನೆ ಗಿಂಡೋದು, ಈ ಥರ ಎಲ್ಲ ಮಾಡ್ತಿರ್ತಾಳೆ. ಸೊ ಈ ಹೊಸಾದು ಒಂದು ಹೇರ್ ಬ್ಯಾಂಡ್ ತೊಗೊಂಡಿದ್ದಾಳೆ, ಅದ್ರ ಮೇಲೆ ಅವಳಿಗೆ ಕ್ರಶ್ ಆಗಿಬಿಟ್ಟಿದೆ. ಎಲ್ಲೋದ್ರೂ ಆ ಹೇರ್ ಬ್ಯಾಂಡ್ ಹಾಕೊಂಡು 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 ಬರ್ತಾ ಇರ್ತಾಳೆ. ಸೊ ಆಲ್ವೇಸ್ ಅವ್ರಿಗೆ ಕಾಲಲ್ಲಿ ಬ್ಯುಸಿ ಆಗಿಬಿಟ್ರು. ನಾನು ಪಾಡಿಗೆ ನಾ ವೀಡಿಯೋ ಮಾಡ್ಕೋತಾ ಇದ್ದೆ, ಅವ್ರ ಪಾಡಿಗೆ ಅವ್ರ ಫೋನಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡರೇ ಬಿಟ್ಟರು. ಎಲ್ಲ ಕಡೆ ಹೋಗಿ ಎಲ್ಲರನ್ನೂ ಕರೆದು ಮತ್ತೆ ಬಂದಿದ್ದಾಯಿತು.
Guys, once again welcome back. ಎಲ್ಲ ಕಡೆ ಹೋಗಿ ಕರೆದು ಬಂದಾಯಿತು. ಅಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಎಲ್ಲೆಲ್ಲಿ ಹೋಗ್ತಾ ಇದ್ದೀವಿ, ಏನು ಎತ್ತ, ರಿಲೇಷನ್ ಮನೆ, ಊರ್ಗೀತಿ ಮನೆ, ಪ್ರತಿಯೊಂದು ಹೋಗಿ ಬಂದಾಯಿತು. ಸೊ ಇವಾಗ ಆನ್ the way ಬರೋವಾಗ ಹಂಗೆ ಸತೀಶ್ ಫ್ರೆಂಡ್ ದೋಸೆ ಪಾಯಿಂಟ್ಗೆ ಬಂದಿದ್ದೀವಿ, ಸರಸ್ವತಿಪುರಂ. ಲೈಟಾಗಿ ಏನಾದರೂ ತಿನ್ಕೊಂಡು ಹೋಗೋಣ ಅಂತ. ಸೊ ಚಾರು ಆಲ್ರೆಡಿ ಬ್ಯಾಟಿಂಗ್ ಮಾಡ್ತಾ ಇದ್ದಾಳೆ, ಬನ್ನಿ ತೋರಿಸ್ತೀನಿ. ಚಾರುನ ತುಂಬ ಜನ ಇಷ್ಟಪಡ್ತೀರಾ, Charu is so cute, Charu is ಹಾಗೆ ಹೀಗೆ, ಅವಳ ಕೈಲಿ ಹಾಯ್ ಹೇಳಿಸಿ ಅಂತ. ಓಕೆ, ಹೇಳಿಸ್ತೀನಿ. ಅವಳು ನೋಡಿ ಅವಳು ಹೆಂಗೆ ಆಡ್ತಾ ಇದ್ದಾಳೆ ಅಂತ. ಅವರೆಲ್ಲ ತುಂಬ ಫ್ರೆಂಡ್ಲಿ, ತುಂಬ ಒಕ್ಕೊಂಡಿದ್ದಾರೆ. ಅವ್ರ ಅಪ್ಪನೂ ಕೂಡ ನೋಡ್ತಾ ಇದ್ದಾರೆ ನೋಡಿ, ಕಾರ್ ಹತ್ರನೇ ನೋಡ್ತಾ ಇದ್ದಾರೆ. ಕೈಯಲ್ಲಿ ಫೋನ್ ಇದ್ದರೆ ಅವ್ರಿಗೆ ಪಕ್ಕ ಗೊತ್ತಾಗ್ಬಿಟ್ಟಿರುತ್ತೆ, ಏನೋ ಮಾಡ್ತಾ ಇದ್ದಾಳೆ ಇವಳು, ಫೋನ್ ಹಿಡ್ಕೊಂಡು ವೀಡಿಯೋ ಮಾಡ್ತಾ ಇದ್ದಾಳೆ ಅಂತ. ಮುಖನೇ ತೋರಿಸಲ್ಲ ಅಂತ ಟೈಮಲ್ಲಿ. ಅವಳು ಮಶ್ರೂಮ್ ಮಂಚೂರಿ ಏನೋ ತಿಂತಾ ಇದ್ದಾಳೆ. ನನಗೇನು ತಂದ್ಕೊಡ್ತಾರೋ ಗೊತ್ತಿಲ್ಲ, ಬಟ್ ನಾನೇನು ಆರ್ಡ್ರ್ ಮಾಡಿಲ್ಲ. ಬಟ್ ನೋಡೋಣ, ಗೆಸ್ ಏನು ತಂದ್ಕೊಡ್ತಾರೆ ನಮ್ಮ ಪತಿ ದೇವರು ಅಂತ ಅಂದ್ಬಿಟ್ಟು ಬರ್ತಾ ಇದ್ದಾರೆ.
ಸೊ ಸತೀಶ್ ಕಣ್ಗೆ ಅಲ್ಲಿ ಯಾರೋ ಒಬ್ಬರು ರೋಡ್ ಸೈಡ್ ಕೂತಿರೋರು ಕಣ್ಗೂ ಕಾಣಿಸಿದ್ರು. ಅವರಿಗೆ ಅವ್ರ ಹತ್ರ ಎಷ್ಟೆಷ್ಟು ಇರುತ್ತೋ ಅಷ್ಟು ದುಡ್ಡು ಕೂಡ ಕೊಡ್ತಾರೆ. ಅದು
ಹೇಳಿದ್ಯಾ ಗೋಬಿನ?
ಮಶ್ರೂಮ್ ತಂದ್ಕೊಡ್ತೀನಿ ಅಂದ್ರು ಅವರು. ಕರಿ ಅವಳನ್ನ.
ಎಲ್ಲ ಮುಂದಕ್ಕೆ ನಿಲ್ಲಿಸ್ತೀನಿ ಒಂಚೂರು. ಅದಕ್ಕೆ ಇತ್ತು.
ಆಗ್ಲೇ ಅದನ್ನೇ ಹೇಳಿದ್ದು ಅಕ್ಕ, ನಿಜ. ಆಗ್ಲೇ ಅದನ್ನೇ ಹೇಳಿದ್ದು.
ಪೊಲೀಸಿಗೆ ಫೋನ್ ಮಾಡ್ತಾರೆ.
ವಿದೌಟ್ ಉಪ್ಪು.
ಹ್ಞೂ.
ಹೆಂಗ್ ಇಸ್ಮಾನ್ ಕಬಾಬ್ ಅಂತಕ್ಕ.
ಹ್ಞೂ.
ಅಣ್ಣ, ಈ ಟೇಸ್ಟ್ ಬಿಟ್ರಿ ಯಾವ ಗಾಡಿ ಹಾಕೋದು ಏನಣ್ಣ ಪ್ರಯೋಜನ?
ಹ್ಞೂ. ಅಲ್ಲೇ ಒಂದು ಒಣ ಇಲ್ಲ ನೋಡ್ಕೊ ಬಂದಲ್ಲ ಜನಿಲ್ಲ ನೆನ್ನೆ ಇಲ್ಲ ನೀನು.
ಎರಡು ಒಂದೊಂದು ಬರಲ್ಲ, ಡೌಟ್ ಬರುತ್ತೆ.
ಆದ್ವಿ ನಾನೇ ಮಾಡಿರೋದು ವಿತೌಟ್ ಉಪ್ಪು ಗೊತ್ತಾ ಫ್ರೆಂಡ್ಸ್?
ಆಯ್ತು, ಬನ್ನಿ, ಆಮೇಲೆ 9 ಗಂಟೆ ಬನ್ನಿ ಅಂದ.
ನಮ್ಮ ಅಮ್ಮಂಗೆ ಉಪ್ಪು ಅಂದರೆ ಆಗಲ್ಲ.
ಎಲ್ಲಿಗೆ ಆಮೇಲೆ ಬನ್ನಿ ಬೇಕಾದ್ರೆ ಅವರೇ ಮಾಮೂಲಲ್ಲ. ಅವನಿಗೆ ನೋಡಪ್ಪ, ಇಲ್ಲ ಕಡೆ
ಆಂಟಿಗೆ ಹಾಯ್ ಹೇಳು, ಶಾಂಭವಿ ಆಂಟಿಗೆ. ಹಿಂದೆ ಹೋಗು. Hi aunty, thank you for loving ಅಂತಾನು.
station ಲೆಕ್ಕಲ್ಲ. ಯಾರು ಎಲ್ಲ ಫ್ರೆಂಡ್ ಗೊತ್ತಾ?
Hi aunty, thank you for loving.
ಫೋನಿಗೆ ಬೆಲೆ ಕೊಟ್ಟು ಬಂದ್ರಲ್ಲ.
ಸಾಕು, ಅಲ್ಲಿ ತೋರಿಸ್ಬೇಡ.
ಸರ್, ನಾನು ಎಲ್ಲೇ ಹೊರಗಡೆ ಹೋದರೂ ಉಪ್ಪು ಖಾರ ತಿನ್ನೋದೆಲ್ಲ ಕಮ್ಮಿ. ನಾನು ಅಷ್ಟು ಹೊರಗಡೆ ತಿನ್ನೋದಿಲ್ಲ, ಜಾಸ್ತಿ ತಿನ್ನೋದಿಲ್ಲ. ಸೊ ಅವ್ರು ಹಿಂಸೆ ಮಾಡಿ ಕೊಟ್ಟರು. ಸೊ ತಿನ್ಕೊಂಡು ಹೊಟ್ಟೆ ತುಂಬ ಲೋಡ್ ಮಾಡಿಕೊಂಡು ಮನೆಗೆ ಬಂದ್ವಿ.
ಫ್ರೆಂಡ್ಸ್, 8 ಗಂಟೆ, ಸಾರಿ, 8:30 ಆಗಿದೆ ಟೈಮು, 8 ಗಂಟೆ ಅಂದ್ಕೊಂಡೆ. ಸೊ ಬೆಳಗ್ಗೆಯಿಂದ ಟಯರ್ಡ್ ಆಗಿದೆ. ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಊಟ ಅಂತೂ ಏನೂ ಬೇಡ, ಹೊಟ್ಟೆ ಎಲ್ಲ ಫುಲ್ಲು ಲೋಡ್ ಆಗಿದೆ, ಸ್ವಲ್ಪ ಮಲ್ಕೊಂಡ್ರೆ ಸಾಕು. ನಿಜಕ್ಕೂ ಮಧ್ಯಾಹ್ನ ಟೈಮ್ ಸ್ವಲ್ಪ ಮಲ್ಕೋತಾ ಇದ್ದೆ, ರೆಸ್ಟ್ ಮಾಡ್ತಾಯಿದ್ದೆ. ಈ 2-3 ಡೇಸಿಂದ ಏನಾಗ್ಬಿಟ್ಟಿದೆ ಅಂದರೆ ಮಧ್ಯಾಹ್ನ ಟೈಮು ಮಲ್ಕೊಳ್ಳೋಕ್ಕೆ ಟೈಮೇ ಸಿಗ್ತಾಯಿಲ್ಲ, ಫ್ರೀನೇ ಸಿಗ್ತಾಯಿಲ್ಲ. ಮತ್ತೆ ಬೆಳಗ್ಗೆ 4:30ಗೆ ಎದ್ದೇಳಬೇಕು. ಸೊ
ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? Stay tune. ನಾನು ಮನೆಗೆ ಬಂದು ಮಲ್ಕೊಂಡ್ರೆ ಸಾಕಪ್ಪ, ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಅಂದ್ಕೊಂಡೆ. ಅಷ್ಟರಲ್ಲಿ ನೆನಪಾಯಿತು. ಸೊ ಸ್ವಲ್ಪ ಥಿಂಗ್ಸ್ ಎಲ್ಲ ತೊಗೋಬೇಕಾಗಿತ್ತು, ನಾನು ನನಗೆ ಅಂತ ತೊಗೋಬೇಕಾಗಿತ್ತು. ಸೊ ಅದನ್ನೇನು ತಗೊಂಡೇ ಇರಲಿಲ್ಲ. ಹಾಗಾಗಿ ಮತ್ತೆ ನಾನು ಅಂಗಡಿಗೆ ಹೋಗಿದ್ದೆ. ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಅಂತ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ಸತೀಶು ಏನೇನು ಬೇಕೋ ಈಗಲೇ ಹೋಗಿ ತೊಗೊಂಬಂದ್ಬಿಡು, ಬೆಳಗ್ಗೆಗೆ ಆಗಲ್ಲ ಅಂತ ಅಂದರು. ಸೊ ಅದಕ್ಕೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ಯಾಂಗಲ್ಸ್ ಎಲ್ಲ ಬೇಕಿತ್ತು. ಸೊ ನೋಡಿ, ಎಷ್ಟು ಜನ ಬರ್ತಾರೆ ಅಂತ ಒಂದು ಐಡಿಯಾ ಇತ್ತು. ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲೆಲ್ಲ ಕೊಟ್ಟಿದ್ದೆ. ಬಟ್ ಇವಾಗ್ಲೂ ನಾನು ಒಟ್ಟು 15ರಿಂದ ಒಂದು 16 ಜೊತೆ ಅಂತ ತೊಗೊಂಡಿದ್ದೀನಿ. ಚಾರುಗೆ ಬೇಕಿತ್ತು, ನನಗೂ ಬೇಕಿತ್ತು. ಸೊ ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಯಾರು ಬಂದಿರಲಿಲ್ಲ, ನಾನು ಯಾರಿಗೆ ಕೊಟ್ಟಿರಲಿಲ್ಲ, ಅವ್ರಿಗೆಲ್ಲ ನೋಡಿ ಮಾಡಿ ಲೆಕ್ಕ ಮಾಡಿ ಎಲ್ಲನೂ ತೊಗೋತಾ ಇದ್ದೀನಿ. ಸ್ವಲ್ಪ ಚಾರುಗೆ ಗೋರಂಟಿ ಹಾಕೋಣ ಅಂತ ಹೇಳಿ ಮೆಹಂದಿ, ನೇಲ್ ಪಾಲಿಷ್, ಕ್ಲಿಪ್ಸ್, ನನಗೆ ಏನೇನು ಬೇಕು ಅದೆಲ್ಲ, ಕ್ರೀಮ್, ಪೌಡರ್ ಏನು ಖಾಲಿಯಾಗಿತ್ತು ಅದೆಲ್ಲ ತೊಗೊಂಡೆ. ಬಟ್ ನನಗೆ ನಿಜಕ್ಕೂ ಟೈಮೇ ಅಡ್ಜಸ್ಟ್ ಆಗ್ತಾಯಿಲ್ಲ ಅವಳಿಗೆ ಮೆಹಂದಿ ಹಾಕೋಕ್ಕೆ. ಯಾವಾಗಪ್ಪ ಮೆಹಂದಿ ಹಾಕೋದು ಅಂತ ಅನ್ನಿಸ್ತಾ ಇದೆ. ಸೊ ನಾನು ಕೂಡ ನಂಬ್ತಿರೋ ಗಾಯ್ಸ್, ಒಂದು ಐಬ್ರೋ ಮಾಡಿಸ್ಕೊಳ್ಳೋಕ್ಕೂ ನನಗೆ, ಮೀನ್ಸ್ ಸೆಲ್ಫ್ ಕೇರ್ಗೆ ನನಗೂ ಚೂರು ಟೈಮು ಸಿಗ್ತಾಯಿಲ್ಲ. ನಂಬ್ತಿರೋ ಬಿಡ್ತಿರೋ, ನಾನು ದುಬೈಗೆ ಹೋಗಿ ಬಂದು ಅರೌಂಡ್ 3 ಮಂತ್ಸ್ ಆಗ್ತಾ ಬಂತು. 3 ಮಂತ್ಸಲ್ಲಿ ನಾನು ಪಾರ್ಲರ್ಗೆ ಅಂತ ವಿಸಿಟ್ ಮಾಡಿದ್ದಿದ್ದು, ಐಬ್ರೋ ಮಾಡಿಸ್ಕೊಂಡಿರೋದು. ಬಟ್ ನಾನು ಇನ್ನೂ ಐಬ್ರೋ ಮಾಡಿಸ್ಕೊಂಡೇ ಇಲ್ಲ. ನಾನು ಆದಷ್ಟು ನ್ಯಾಚುರಲ್ ಆಗಿರೋಕ್ಕೆ ಇಷ್ಟಪಡ್ತೀನಿ. ಬಟ್ ಈ ಥರ ಒಕೇಶನಲ್ಲಾದರೂ ಚೂರು ಸ್ಕಿನ್ ಕೇರ್ ಅಥವಾ ಹೇರ್ ಕೇರ್, ಈ ಥರ ಐಬ್ರೋಸ್ ಏನಾದರೂ ಮಾಡಿಸ್ಕೊಂಡ್ರೆ ಒಂಥರ ಖುಷಿ ಇರುತ್ತೆ, ಹೊಸ ಫೀಲ್ ಇರುತ್ತೆ. ಬಟ್ ನಾನು ಅದು ಮಾಡಿಸ್ಕೊಳಕ್ಕಾಗತ್ತೋ ಇಲ್ವೋ ಅದು ನನಗೆ ಡೌಟ್ ಆಗ್ತಾಯಿದೆ. ಸೊ ಹೇರ್ ಕೇರ್ ಮಾಡ್ಕೊಳ್ಳೋಣ, ಚೂರು ಗೋರಂಟಿ ಏನಾದರೂ ಹಾಕ್ಕೊಳ್ಳೋಣ ಅಂದ್ಕೊಂಡು ಎಲ್ಲನೂ ತಂದೆ. ಬಟ್ ನಂಬ್ತೀರಾ ಬಿಡ್ತೀರಾ, ನನಗೆ ಟೈಮೇ ಅಡ್ಜಸ್ಟ್ ಆಗಲಿಲ್ಲ. ತೊಗೊಂಬಂದು ಅದು ಕಬೋರ್ಡಲ್ಲಿ ಹಾಗೆ ಬಿದ್ದಿದೆ. ಅಷ್ಟು 9 ಗಂಟೆ ರಾತ್ರಿಲಿ ಹೋಗಿ ಅಷ್ಟು ತರಬೇಕಿತ್ತಾ ಅಂತಲೂ ಅನ್ನಿಸ್ತು ಒಂದೊಂದ್ಸಲಿ. ಏನೋ ಹೆಣ್ಮಕ್ಳಿಗೆ ಖುಷಿ, ತೊಗೊಂಬರೋಣ ಹಾಕೊಳ್ಳೋಣ ಅಂತ. ಬಟ್ ನೋಡಿ ನನ್ನ ಗ್ರಾಚಾರ ಹೇಗಿದೆ ಅಂತ. ಗೈಸ್, ಹೋಪ್ you ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ. Thank you for watching, keep supporting me. Tata, bye bye, see you. ನಾನು ಇದನ್ನೆಲ್ಲ ತೊಗೊಂಡು ಮನೆಗೆ ಹೋದೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ವೆಯ್ಟ್ ಮಾಡ್ತಾಯಿರಿ. Thank you, love you ಜಾಸ್ತಿ. Thank you.